ಅದೇ ಸರ್, ನಮ್ಮದು ಬೆಂಗಳೂರಲ್ಲಿ ಪಿಕಪ್ ಆಗ್ತಾ ಇದೆ, ತುಂಬ ಚೆನ್ನಾಗೇ ಇದೆ ಬೆಂಗಳೂರಿನಲ್ಲಿ. ಮಲೆನಾಡಲ್ಲಿ ಚೆನ್ನಾಗಿದೆ, ಕರಾವಳಿಯಲ್ಲಿ ಗ್ರ್ಯಾಜುವಲಿ ಇನ್ಕ್ರೀಸ್ ಆಗ್ತಾ ಇದೆ ಫುಟ್ಫಾಲ್. ಉತ್ತರ ಕರ್ನಾಟಕಕ್ಕೆ ಬಂದರೆ ಹುಬ್ಳಿ ಧಾರವಾಡದಲ್ಲಿ ತುಂಬ ಚೆನ್ನಾಗೇ ಇದೆ. ಉಳಿದ ಭಾಗ ಕರ್ನಾಟಕ ಅಂದರೆ ಇದಿಷ್ಟೇ ಅಲ್ವಲ್ಲ, ಉಳಿದ ಭಾಗಗಳಲ್ಲೆಲ್ಲ ಚೆನ್ನಾಗಾದಾಗ ಮಾತ್ರ ನಮಗೆ ಗೆಲುವಾಗುತ್ತೆ. ಅದಕ್ಕೋಸ್ಕರನೇ ಮೊದಲನೇ ಪ್ರಯತ್ನ ಆಗಿ ನಿಮ್ಮ ಮುಂದೆ ಬಂದಿದ್ದೀವಿ. ಇದಲ್ಲದೆ ಇನ್ನು ಎಲ್ಲ ಇಡೀ ಟೀಮ್ ಜೊತೆಗೆ ಆ ಜಾಗಗಳಿಗೆ ವಿಸಿಟ್ ಮಾಡೋದು ಈ ಥರದ್ದೆಲ್ಲ ಪ್ಲ್ಯಾನ್ ಇದೆ, ನೋಡಬೇಕು ಸರ್. ಎಲ್ಲದೂ ಇದೆ ಸರ್, ಎಲ್ಲ ಎಲ್ಲ ಇದು ಕೂಡ ಡಿಸ್ಕಷನಲ್ಲಿದೆ, ಯಾವುದನ್ನು ಫೈನಲ್ ಮಾಡಿಲ್ಲ. ರಿಮೇಕ್ ಮತ್ತು ಡಬ್ಬಿಂಗ್ದು ಕೂಡ ನಾವು ರಿಲೀಸ್ಗಿಂತ ಮೊದಲೇ ಆಫರ್ಗಳಿದ್ವು. ಬಟ್ ನಮ್ಮ ಆಸೆ ಇದ್ದಿದ್ದು ಕರ್ನಾಟಕದಲ್ಲಿ ರಿಲೀಸ್ ಆಗಬೇಕು, ಕರ್ನಾಟಕದಲ್ಲಿ ಚೆನ್ನಾಗಿ ಥಿಯೇಟ್ರಲ್ಲಿ ಓಡಬೇಕು ಸಿನಿಮಾ, ಆಮೇಲೆ ಉಳಿದಿದ್ದನ್ನು ವಿಚಾರ ಮಾಡೋಣ ಅಂತಿದ್ದಿದ್ದು. ಓ ಟಿ ಟಿ ಇರ್ಬೋದು, ಸ್ಯಾಟಲೈಟ್ ಇರ್ಬೋದು, ಡಬ್ಬಿಂಗ್, ರಿಮೇಕ್ ಅದೆಲ್ಲ ನಮಗೆ ಸೆಕೆಂಡ್ ಪ್ರಿಫರೆನ್ಸ್. ಮೊದಲನೇದು ಥಿಯೇಟ್ರಲ್ಲಿ ಜಾಸ್ತಿ ಜನ ನೋಡ್ಬೇಕು ನಮ್ಮ ಸಿನಿಮಾ ಅಂತಲೇ ನಮ್ಮ ಆಸೆ ಇದ್ದಿದ್ದು. ನಾವು ಅದಕ್ಕೋಸ್ಕರನೇ ಸಿನಿಮಾ ಮಾಡಿದ್ದು ಸರ್.